ಮುದಿಗಿರಿ ಮಜರಾ ಗಡ್ಡೂರು ಗ್ರಾಮ ಪಂಚಾಯಿತಿ, mulbagal ತಾಲೂಕು, ಕೋಲಾರ ಜಿಲ್ಲೆ ಕೊನೆಯ ಒಂದು ಬಾರ್ಡರ್ ಆಗಿ ಬಾರ್ಡ್ರಲ್ಲಿ ಇರ್ತಕ್ಕಂಥ ಪಂಚಾಯಿತಿ. ಇವತ್ತು ಏನು ನಮ್ಮ ನರೇಂದ್ರ ಮೋದಿಯವರು ಒಂದು ಯಾತ್ರೆ ಮುಖಾಂತರ ಫಲಾನುಭವಿಗಳಿಗೆ ಕೊಡುವಂಥ ಒಂದು ಸ್ಕೀಮನ್ನು ಎಲ್ರಿಗೂ ಅರಿವು ಮೂಡಿಸುವ ಮುಖಾಂತರ S B I S B I Bharat State Bank of India ಅವರಿಂದ ಕೂಡ ಇವತ್ತು ಬಂದು ಎಲ್ಲ ನಮ್ಮ ಫಲಾನುಭವಿಗಳಿಗೆ ಇವತ್ತು ಮಾತನಾಡಿ ಸ್ಕೀಮ್ಗಳ ಬಗ್ಗೆ ಎಲ್ಲ ರೀತಿ ಕೂಡ ಹೇಳಿದ್ದಾರೆ. ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಮತ್ತು ವಿಶ್ವಕರ್ಮ ಆಗಿರ್ಬೋದು, ಮತ್ತು ಉಜ್ವಲ ಆಗಿರ್ಬೋದು, ಮತ್ತು ನಮ್ಮ ಅಟಲ್ ಭೂ ಯೋಜನೆ ಆಗಿರ್ಬೋದು, ಮತ್ತು ಅಟಲ್ ಜಲ ಜಲ ಯೋಜನೆ ಆಗಿರ್ಬೋದು, ಈ ಥರ ಹಲವಾರು ಸ್ಕೀಮ್ಗಳನ್ನು ಇವತ್ತು ನಮ್ಮ ಏನು ಮಾನ್ಯ ಪ್ರಧಾನಮಂತ್ರಿಗಳಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಈಗ ಆ ಸ್ಕೀಮನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಫಲಾನುಭವಿಗಳು ಉಪಯೋಗಿಸ್ಕೋಬೇಕಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮ ಮುಖಾಂತರ ಎಲ್ಲರಿಗೂ ಕೂಡ ಅರಿವು ಮೂಡಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಏನು ಫಲಾನುಭವಿಗಳಿರ್ತಕ್ಕಂಥ ತಿಳ್ ತಿಳುವಳಿಕೆ ಮಾಡ್ಕೋಬೇಕಾದ್ರೆ ಎಲ್ಲ ಕೂಡ ಹಳ್ಳಿಗಳಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಗೆ ಬಂದಂಥ ವ್ಯಾಪ್ತಿಗೆ ಬರುವಂಥ ಒಂದು ನಮ್ಮ ಎಲ್ಲ ಸದಸ್ಯರುಗಳು ಸೇರಿ ಈ ಒಂದು ಆ ಫಲಾನುಭವಿಗಳಿಗೆ ಮುಟ್ಟಿಸ್ಬೇಕು. ಏನಂದರೆ ಈ ಇಂಥ ಇಂಥ ಸ್ಕೀಮ್ ಇದೆ ಸೆಂಟ್ರಲ್ಲಿ, ಯಾವ ಯೋಜನೆಯಲ್ಲಿ ಯಾವ ಸ್ಕೀಮ್ ಮಾಡಿಕೊಂಡ್ರೆ ಏನಾಗುತ್ತೆ, ಮತ್ತು ಪೆನ್ಷನಿ ಪೆನ್ಷನಿ ಆಗಿರ್ಬೋದು, ಮತ್ತು ಏನು ಇನ್ಶೂರೆನ್ಸ್ ಆಗಿರ್ಬೋದು, ಈ ಥರ ಹಲವಾರು ಯೋಜನೆಗಳನ್ನು ನಾವು ಅವರಿಗೆ ಅರಿವು ಮೂಡಿಸಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಸಾಕಷ್ಟು ಜನರಿಗೆ ಏನು ಗೊತ್ತಿಲ್ಲ, ಕೆಲವೊಂದು ಪಡ್ಕೊಂಡೇ ಇಲ್ಲ. ನಾವಾಗಲೇ ಕೇಳ್ತಾ ಇದ್ರು ನಮ್ಮ ಸರ್, ನೀವು ಎಷ್ಟು ಜನ ಇದು ತಗೊಂಡಿದ್ದೀರಾ ಅಂತ ಹೇಳಿದ್ರೆ ಒಂದು ನಾಲ್ಕೈದು ಜನ ಅಷ್ಟು ಮಾತ್ರ ತಗೊಂಡಿದ್ದೀವಿ ಈ ಒಂದು ಯೋಜನೆಯಲ್ಲಿ ಅಂತ. ಆದರೆ ಅದು ಎಲ್ರಿಗೂ ಗೊತ್ತಿದ್ರೆ ಮಾತ್ರ ಗೊತ್ತಾಗತ್ತೆ, ಇಲ್ಲ ಅಂದ್ರೆ ಪಾಪ ಏನೋ ಬೆಳಿಗ್ಗೆ ಅವರು ಕೆಲಸಕ್ಕೆ ಹೋಗ್ಬಿಡ್ತಾರೆ, ಸಾಯಂಕಾಲ ಬರ್ತಾರೆ, ಏನು ಗೊತ್ತಾಗಲ್ಲ. ಆದ್ರಿಂದ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತೆ ತಿಲ್ ತಿಳ್ದಂಥ ಎಲ್ಲ ನಮ್ಮ ಯಾರನ್ನ ಆಗಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಮ್ಮ ಪಿ ಡಿ ಒ ಮುಖಾಂತರ ಆ ಒಂದು ಮೈಕ್ ಅರೇಂಜ್ ಮಾಡಿ ಹಳ್ಳಿಗಳಲ್ಲಿ ಒಂದು ಸ್ವಲ್ಪ ಈ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಆಗಿರ್ತದೆ. ಯಾಕಂದ್ರೆ ಎಂತೂ ಈಗ ಒಂದು ಗಾಡಿ ಕೊಟ್ಟಿದ್ದಾರೆ ಪಂಚಾಯತಿಗೆ, ಪಂಚಾಯತಿಗೆ ಒಂದು ಮೈಕ್ ಕೊಟ್ಟು ಈ ಒಂದು ಏನು ಯೋಜನೆಗಳಿದೆ ಆ ಯೋಜನೆಗಳನ್ನ ಒಂದು ರೆಕಾರ್ಡ್ ಮಾಡಿ, ಇಲ್ಲ ಮೈಕ್ ಮುಖಾಂತರ ಆಗಿರ್ಬೋದು, ಇಲ್ಲ ಒಂದು ಏನೋ ಒಂದು ಪಾಂಪ್ಲೆಟ್ ಮುಖಾಂತರ ಆಗಿರ್ಬೋದು, ಅವ್ರಿಗೆ ಯೋಜನೆಗಳು ಈ ಥರ ಈ ಥರ ಯೋಜನೆಗಳಿದೆ, ಈ ಯೋಜನೆಗಳನ್ನ ನೀವು ಪಡ್ಕೊಂಡ್ರೆ ಒಳ್ಳೇದಾಗತ್ತೆ, ನಿಮಗೆ ಕುಟುಂಬಕ್ಕೆ ಒಳ್ಳೇದಾಗತ್ತೆ ಅಂತೇಳಿ ಹೇಳಿದ್ರೆ ಅವರು ಸಹ ಬಂದು ಅರ್ಜಿಗಳು ಹಾಕೊಂಡು ಅದನ್ನು ಉಪಯೋಗಿಸ್ಕೊಂತಾರೆ. ಇಲ್ಲಾಂದ್ರೆ ಈಗ ನೆಟ್ಟಲ್ಲಿ ಹಾಕಿರ್ತ ನೆಟ್ಟಲ್ಲಿ ಹಾಕ್ಬೇಕು ಬಂದು ಅರ್ಜಿ, ಗ್ರಾಮ ಒನ್ನಲ್ಲಿ ಹಾಕ್ಬೇಕು, ಇಲ್ಲಾಂದ್ರೆ ಯಾವುದೋ ಒಂದು ಸೈಬರ್ ಸೆಂಟರ್ಗೆ ಹೋಗ್ಬೇಕಾಗತ್ತೆ. ಕೆಲವ್ರಿಗೆ ಏನೂ ಗೊತ್ತಾಗಿರಲ್ಲ ಪಾಪ, ಇಲ್ಲ ಅದನ್ನ ಗೊತ್ತಿರ್ತಕ್ಕಂಥವ್ರು ತಗೊಂಬಂದು ಹಾಕಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗತ್ತೆ. ಆದ್ರಿಂದ ನಮ್ಮ ನಮ್ಮ ಆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರಿಂದ ಮತ್ತು ನಮ್ಮ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಸ್ನೇಹಿತ ಸಂಘಟನೆ ಲೀಡರ್ಸ್ ಇದ್ದಾರೆ. ಮತ್ತು ನಾವು ಸಹ ಗ್ರಾಮ ಸದಸ್ಯರು ಸಹ ಎಲ್ಲ ಸಾಥ್ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ, ಮತ್ತು ನಾವು ಕೂಡ ಮುಂದುವರಿಸ್ಕೊಂಡು ಎಲ್ಲ ರೈತರ ಫಲಾನುಭವಿಗಳಿಗೆ ಹೇಳ್ತಾ ಅದನ್ನು ತಿಳಿಸುತ್ತಾ ಅವ್ರಿಗೆಲ್ರಿಗೂ ಸಹ ಒಳ್ಳೆಯದಾಗಿ ಆ ಸ್ಕೀಮನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇದು ವರ್ಷಕ್ಕೆ ನಾಲ್ಕು ನೂರ ಮೂವತ್ತಾರು ರೂಪಾಯಿ. ವರ್ಷ ಅಂತಂದ್ರೆ ಜೂನ್ ತಿಂಗಳಿಂದ ಮೂವತ್ತೊಂದು ಮೇವರೆಗೆ ಇದು ಕವರೇಜ್ ಇರುತ್ತೆ. ಯಾವುದೇ ಕಾರಣದಿಂದ ಸಾವಾದ್ರೂ ಕೂಡ, ಆಕ್ಸಿಡೆಂಟ್ ಆಗ್ಲೇಬೇಕಂತೇನಿಲ್ಲ, ನ್ಯಾಚುರಲ್ ಡೆತ್ ಆದ್ರೂ ಕೂಡ ಹದಿನೆಂಟನೇ ವರ್ಷದಿಂದ ಐವತ್ತು ವರ್ಷದಲ್ಲಿ ಇರುವಂತಹ ಜನ ನಾಲ್ಕುನೂರ ಮೂವತ್ತಾರು ವರ್ಷಕ್ಕೆ ಕಟ್ಟಿದ್ರೆ ಇದರಲ್ಲಿ ಕೂಡ ಎರಡು ಲಕ್ಷ ಕವರೇಜ್ ಇದೆ. ನಿಮಗೆ ಗೊತ್ತಿರಬಹುದು ಕೋವಿಡ್ ಪೀರಿಯಡ್ ನಲ್ಲಿ ಎಷ್ಟು ಬಲಿ ಆಗಿದೆ ಅಂತ ತಿಳ್ಕೊಂಡು ಆ ಟೈಮ್ನಲ್ಲಿ ಸುಮಾರು ಜನ ಈ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ ತಗೊಂಡಂತರ ಸುಮಾರು ಜನ ಈ ಎರಡು ಲಕ್ಷವನ್ನು ತಗೊಂಡು ಸುಮಾರು ಜನ ಇದ್ದಾರೆ. ಯಾಕಂದ್ರೆ ಆ ಟೈಮ್ನಲ್ಲಿ ಕೋವಿಡ್ ಪೀರಿಯಡ್ ನಲ್ಲಿ ಆ ಬಂದಿದೆ ಅಂತ ತಿಳ್ಕೊಂಡು ಹೇಳಿದ್ರು ಕೂಡ ಅವ್ರಿಗೆ ಬಂದಿಲ್ಲ ಅಂದ್ರೂ ಕೂಡ ಆ ಮನಸ್ಥಿತಿಯಲ್ಲಿ ಬಂದು ಸಾವು ಅನುಭವಿಸಿದವರು ಇದ್ದಾರೆ.